ಬಹಳ ವಿಶಾಲವಾದಂತಹ ಪ್ರದೇಶದಲ್ಲಿ ಹರಡಿಕೊಂಡಿರುವಂತಹ ಸುಮಾರು ನಲವತ್ತು ಚದುರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸುಮಾರು ಇಪ್ಪತ್ಮೂರು ಗ್ರಾಮಗಳನ್ನು ಒಳಗೊಂಡಂತಹ ಪ್ರದೇಶ. ವಿಜಯನಗರ ಸ್ಮಾರಕಗಳನ್ನು ನಾವು ಪ್ರಮುಖವಾಗಿ ಮೂರು ಭಾಗಗಳನ್ನಾಗಿ ವರ್ಗೀಕರಿಸುತ್ತೇವೆ: ಧಾರ್ಮಿಕ ಕಟ್ಟಡಗಳು, ಲೌಕಿಕ ಕಟ್ಟಡಗಳು, ರಕ್ಷಣಾ ಕಟ್ಟಡಗಳು.
ಸಾಸಿವೆ ಕಾಳು ಗಣಪ. ಹಂಪಿಯನ್ನು ತಲುಪುತ್ತಿದ್ದಂತೆಯೇ ನಮಗೆ ದೊರಕುವ ಮೊದಲ ಸ್ಮಾರಕ ಸಾಸಿವೆ ಕಾಳು ಗಣಪತಿ. ಏಕಶಿಲೆಯ ಚತುರ್ಭುಜ ಸಾಸಿವೆ ಗಣಪನನ್ನು ಹೇಮಕೂಟದ ಈಶಾನ್ಯ ದಿಕ್ಕಿನ ಮಂಟಪದಲ್ಲಿ ಕಾಣಬಹುದು. ಈ ವಿನಾಯಕ ಮಂಟಪವನ್ನು ಕ್ರಿಸ್ತಶಕ ಒಂದು ಸಾವಿರದ ಐದುನೂರ ಆರರಲ್ಲಿ ಸಾಳವ ವಂಶದ ಇಮ್ಮಡಿ ನರಸಿಂಹನ ನೆನಪಿಗಾಗಿ ಒಬ್ಬ ವ್ಯಾಪಾರಿ ನಿರ್ಮಿಸಿದ ಎಂದು ಶಾಸನಗಳಿಂದ ತಿಳಿದುಬರುತ್ತದೆ. ಒಂದು ಕಲ್ಪನೆಯ ಪ್ರಕಾರ ಸಾಸಿವೆ ಕಾಳು ವ್ಯಾಪಾರಿ ಇದನ್ನು ಕಟ್ಟಿಸಿರುವುದರಿಂದ ಸಾಸಿವೆ ಕಾಳು ಗಣಪತಿ ಎಂಬ ಅಣುಕು ಹೆಸರು ಬಂದಿರಬಹುದು ಎಂದು ಹೇಳಲಾಗುತ್ತಿದೆ.